ಊಟದ ಜೊತೆ ರುಚಿಯಾಗಿ ಹುರುಳಿಕಾಯಿ ಅಥವಾ ಬೀನ್ಸ್ ಪಲ್ಯ ಮಾಡ್ತಾ ಇದ್ದೀನಿ ನಾನಿವತ್ತು. ಸ್ವಲ್ಪ ಡಿಫ್ರೆಂಟ್ ಆಗಿದೆ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಮಾಮೂಲಿ ಬೀನ್ಸ್ ಪಲ್ಯ ಅಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಹುರುಳಿಕಾಯಿ ಅಥವಾ ಬೀನ್ಸ್ ಪಲ್ಯ ನಾನು ಹೇಗೆ ಮಾಡಿದ್ದೀನಿ ನೋಡೋಣ ಬನ್ನಿ. ಇದಕ್ಕೆ ನಾನೊಂದು ಕಾಲು ಕೆ ಜಿಯಷ್ಟು ಹುರುಳಿಕಾಯಿನ ತೊಗೊಂಡಿದ್ದೀನಿ. ಅದರ ನಾರನ್ನೆಲ್ಲ ತೆಗೆದು ಚೆನ್ನಾಗಿ ತೊಳೆದು ಇಟ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಸಣ್ಣದಾಗಿ ಹೆಚ್ಚೋದು ಬೇಡ ನೋಡಿ, ಈ ರೀತಿ ಸ್ವಲ್ಪ ಉದ್ದುದ್ದವಾಗಿ ಒಂದು ಬೀನ್ಸ್ನಲ್ಲಿ ನಾಲ್ಕು ಭಾಗವನ್ನಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣದಾಗಿ ಹೆಚ್ಚೋದಕ್ಕಿಂತ ಈ ರೀತಿ ಹೆಚ್ಚಿದ್ರೆ ಚೆನ್ನಾಗಿರುತ್ತೆ. ಪೂರ್ತಿಯಾಗಿ ಎಲ್ಲ ಬೀನ್ಸನ್ನು ನಾನು ಈ ರೀತಿ ಹೆಚ್ಚಿಟ್ಕೋತಾ ಇದ್ದೀನಿ. ಬಾಣಲೆಗೆ ನಾನು ಎರಡು ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಇಲ್ಲಿ ಬಳಸ್ಬೋದು. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ ಮತ್ತು ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಹೆಚ್ಚಿರುವಂತಹ ಬೀನ್ಸನ್ನು ಹಾಕ್ಕೋಬೇಕು. ಬೀನ್ಸನ್ನು ಒಂದು ಎರಡು ಮೂರು ನಿಮಿಷ ಎಣ್ಣೆಯಲ್ಲಿ ಹುರ್ಕೊ ಹುರ್ಕೊಂಡು ನಂತರ ನಾವು ಅಗತ್ಯ ಇರುವಷ್ಟು ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕಿ ನಂತರ ಎಣ್ಣೆಯಲ್ಲಿ ಈ ರೀತಿ ಚೆನ್ನಾಗಿ ಹುರಿತಾ ಇದ್ದೇನೆ. ಪೂರ್ತಿಯಾಗಿ ಎಣ್ಣೆಯಲ್ಲಿ ಹುರಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ಎಣ್ಣೆ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತಂದರೆ ಒಮ್ಮೆ ಈ ರೀತಿ ಎಣ್ಣೆಯಲ್ಲಿ ಒಂದು ಎರಡು ಮೂರು ನಿಮಿಷ ಹುರ್ಕೊಂಡ ನಂತರ ಅಗತ್ಯ ಇರುವಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಇದನ್ನು ಈ ರೀತಿ ಬಾಣಲೆಯಲ್ಲೇ ಒಗ್ಗರಣೆಯಲ್ಲೇ ಬೇಯಿಸೋದ್ರಿಂದ ರುಚಿಯಾಗಿರುತ್ತೆ. ಕುಕ್ಕರ್ನಲ್ಲೆಲ್ಲ ಹಾಕೋದು ಬೇಡ. ಬೀನ್ಸು ಫ್ರೆಶ್ ಆಗಿದ್ದರೆ ಬೇಗನೆ ಬೆಂದುಬಿಡುತ್ತೆ. ಇದು ಮುಳುಗೋಷ್ಟು ನೀರು, ತುಂಬ ನೀರನ್ನು ಸಹ ಹಾಕಬೇಡಿ. ನೀರನ್ನು ಹಾಕಿ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ನಾನು ಇದನ್ನು ಹುರುಳಿಕಾಯಿ ಬೇಯೋ ತನಕ ವೆಯ್ಟ್ ಮಾಡ್ತೀನಿ. ಅಷ್ಟರಲ್ಲಿ ನಾವು ಇದಕ್ಕೊಂದು ರುಚಿಯಾಗಿರುವಂತಹ ಮಸಾಲೆಯನ್ನು ಹುರ್ಕೊಳ್ಳೋಣ. ನಾನು ಆಗಲೇ ಹೇಳ್ದಾಗೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಈಗ ಒಂದು ಫ್ರೈಯಿಂಗ್ ಪ್ಯಾನಿಗೆ ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ, ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ ಮತ್ತು ಒಂದು ಚಮಚದಷ್ಟು ಸೋಂಪು ಅಥವಾ ಬಡೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಪರಿಮಳ ಜಾಸ್ತಿ ಆಗುತ್ತೆ ಅಂತಂದರೆ ಅರ್ಧ ಚಮಚ ಹಾಕ್ಕೋಬೋದು. ಎರಡು ಲವಂಗ, ಒಂದು ಏಲಕ್ಕಿ, ಎರಡು ತುಂಡಿನಷ್ಟು ಚಕ್ಕೆಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಎಣ್ಣೆಯನ್ನು ಹಾಕದೆ ಒಳ್ಳೆ ಪರಿಮಳ ಬರಬೇಕು ಎಲ್ಲದ್ರದ್ದು, ಅಲ್ಲಿ ತನಕ ಇದನ್ನು ಹುರ್ಕೊಳ್ಳಿ. ಸ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲದನ್ನು ನಾನು ಒಟ್ಟಿಗೆ ಇಲ್ಲಿ ಹುರಿತಾ ಇದ್ದೇನೆ. ನೋಡಿ, ಇದು ಒಳ್ಳೆ ಪರಿಮಳ ಬರ್ತಾ ಇದೆ, ಚೆನ್ನಾಗಿ ಹುರಿದು ಆಗಿದೆ. ಈಗ ಇದನ್ನೊಂದು ಬೌಲಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ನಾಲ್ಕು ಬ್ಯಾಡಗಿ ಮೆಣಸನ್ನು ಹಾಕಿ ಅದನ್ನು ಸಹ ಹುರಿತಾ ಇದ್ದೇನೆ. ಖಾರ ಬೇಕು ಅಂತಂದರೆ ಗುಂಟೂರನ್ನು ಸೇರಿಸ್ಕೊಳ್ಬೋದು. ಮಿಕ್ಸರ್ ಜಾರ್ಗೆ ಹುರಿದಂತಹ ಮೆಣಸಿನ್ಕಾಯಿ, ಹುರಿದಂತಹ ಕೊತ್ತಂಬರಿ ಜೀರಿಗೆ ಮಿಶ್ರಣ ಮತ್ತು ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕಿಬಿಟ್ಟು ಒಂದು ಮುಕ್ಕಾಲು ಕಪ್ಪಿನಷ್ಟು ಅಥವಾ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ ನೀರನ್ನು ಹಾಕದೆ ತರಿ ತರಿಯಾಗಿ ಇದನ್ನು ಪುಡಿ ಮಾಡಿಕೊಂಡು ಬರಬೇಕು. ಮಸಾಲೆಯನ್ನು ನೀರನ್ನೆಲ್ಲ ಹಾಕಿ ನುಣ್ಣಗೆ ಅರಿಬೇಡಿ. ನೋಡಿ, ಈ ರೀತಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು, ನೀರನ್ನು ಹಾಕೋದು ಬೇಡ. ನಾವು ಈ ಕಡೆ ಬೇಯಿಸ್ಲಿಕ್ಕಿಟ್ಟಂತಹ ಹುರುಳಿಕಾಯಿ ಸಹ ಚೆನ್ನಾಗಿ ಬೆಂದಿದೆ. ತುಂಬ ಮೆದುವಾಗಿ ಮೆತ್ತಗಾಗೋದು ಬೇಡ, ಸ್ವಲ್ಪ ಕ್ರಂಚಿಯಾಗಿ ಇದ್ದರೆ ಚೆನ್ನಾಗಿರುತ್ತೆ. ಈಗ ಹದವಾಗಿ ಬೆಂದಿದೆ. ಚೆನ್ನಾಗಿ ಬೆಂದ ಮೇಲೇ ನೀವು ಮಸಾಲೆ ಪುಡಿಯನ್ನು ಹಾಕೋಬೇಕಾಗತ್ತೆ. ಈಗ ಇದಕ್ಕೆ ನಾವು ಪುಡಿ ಮಾಡಿದಂತಹ ಮಸಾಲೆ ಪುಡಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಆಲ್ರೆಡಿ ಇದು ಚೆನ್ನಾಗಿ ನಾವು ಹುರಿದೇನೆ ಪುಡಿ ಮಾಡಿರೋದ್ರಿಂದ ಇದರಲ್ಲೇನು ಹಸಿ ವಾಸನೆ ಇಲ್ಲ. ನಾನಿಲ್ಲಿ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನೂ ಹಾಕಿಲ್ಲ. ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ ಒಗ್ಗರಣೆಗೆ ನೀವು ಈರುಳ್ಳಿಯನ್ನು ಅಥವಾ ಮಸಾಲೆ ಹುರಿಯುವಾಗ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಬೋದು. ಈಗ ಇದಕ್ಕೆ ಮಸಾಲೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಬೀನ್ಸ್ ಪಲ್ಯ ತಯಾರಾಗುತ್ತೆ. ಬರೀ ಬೇಳೆ ಸಾರಿದೆ, ರಸಮ್ ಇದೆ ಅಂತನ್ನುವಾಗ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾನು ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸಹ ಇಲ್ಲಿ ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಬೇಡದೆ ಹೋದರೆ ಸ್ಕಿಪ್ ಮಾಡ್ಬೋದು. ಮಾಮೂಲಿ ಒಗ್ಗರಣೆ ಬೀನ್ಸ್ ಪಲ್ಯನೆಲ್ಲ ನೀವು ಮಾಡಿರ್ತೀರ ಅಲ್ವಾ, ಈ ರೀತಿ ಹುರುಳಿಕಾಯಿ ಅಥವಾ ಬೀನ್ಸ್ನಲ್ಲಿ ಪಲ್ಯ ಮಾಡಿ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಸುಲಭ ಇದೆ, ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.